Hi, welcome to my channel E Badukigagi ಸ್ವಾಗತ. ಇವತ್ತಿನ ಆಸೆ ಧಾರಾವಾಹಿ ಏನಾಗುತ್ತೆ ಅಂತ ತಿಳಿಯೋಣ. ಅದಕ್ಕಿಂತ ಮೊದಲು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ತಾ, ಇವತ್ತಿನ ಆಸೆ ಧಾರಾವಾಹಿಯಲ್ಲಿ ಮನೋಜ ರೋಹಿಣಿ ಕಾಲಿಗೆ ಹೊಡೆಯೋಕೆ ಅಂತ ಹೇಳಿ ಮಂತ್ರವಾದಿ ಮಂತ್ರಿಸ್ಕೊಟ್ಟಿರತಕ್ಕಂಥ ಕೋಲನ್ನು ತಗೊಂಡು ರೋಹಿಣಿ ಕಾಲಿಗೆ ಹೊಡೆಯೋಕೆ ಹೋಗ್ತಾನೆ. ಆವಾಗ ರೋಹಿಣಿ,
ಮನೋಜ್ ಏನು ಮಾಡ್ತಿದ್ದೀರಾ ಮನೋಜ್ ಅಂತ ಹೇಳಿ ಕೇಳ್ತಾನೆ. ಟೈಮ್ ಸರಿಯಾಗಿ ಹೊಡಿಬೇಕಲ್ಲಪ್ಪ, ಇಲ್ಲಾಂದರೆ ಸರಿಯಾಗಲ್ಲ ನಿಂಗೆ ಆರೋಗ್ಯ ಅಂತ ಹೇಳಿ ಮನೋಜ್ ಹೇಳ್ತಾನೆ. ಮಾವ ಇದ್ದಾರಲ್ಲ ನಿನ್ನ ಮೈಯಲ್ಲಿ ಅಂತ ಹೇಳಿ ಮನೋಜ್ ಹೇಳಿದಾಗ, ಬೇಡ ಮನೋಜ್, ನಂಗೆ ತುಂಬ ನೋವಾಗುತ್ತೆ ಅಂತ ಹೇಳಿ ರೋಹಿಣಿ ಹೇಳ್ತಾಳೆ.
ಅಯ್ಯೋ ನಿನ್ನ ತಲೆ ಕುಟ್ಟ ಅಂತ ಹೇಳಿ ರೋಹಿಣಿ ಬೈತಾಳೆ. ಆವಾಗ ನೋಡ್ದ, ನೀನು ನಾರ್ಮಲ್ ಆಗಿದ್ದಾಗ ಯಾವತ್ತೂ ನನಗೆ ಬೈಯಲ್ಲ, ಮಾವ ಮೈಯಲ್ಲಿದ್ದಾರೆ ಅದಕ್ಕೆ ಈ ಥರ ಮಾತಾಡ್ತಿದ್ದೀಯಾ ಅಂತ ಹೇಳಿ ಮನೋಜ್ ಹೇಳ್ತಾನೆ. ಆವಾಗ ನಾನು ಸರಿಯಾಗೇ ಇದ್ದೇನೆ ಅಂತ ಹೇಳಿ ರೋಹಿಣಿ ಹೇಳ್ತಾಳೆ. ಸರಿ ಸರಿ ಒಂದು ನಿಮಿಷ, ಅಳಿಯ ಅನ್ನೋ ಅಧಿಕಾರದಲ್ಲಿ ಮಾವ ಹೀಗೆ ಮಾತಾಡ್ತಾ ಇದ್ದಾರೆ. ಮಾವ ನೋಡಿ, ನಾನು Manoj 5 degree, Manoj Kumar business man ಅಂತ ಹೇಳಿ ಮನೋಜ ನೋಡಿ ನೀವೆಲ್ಲ ಈಗೆಲ್ಲ ಬೈಯೋ ಹಾಗಿಲ್ಲ ಅಂತ ಹೇಳಿ ಹೇಳ್ತಾನೆ. ಆವಾಗ ರೋಹಿಣಿ, ದೆವ್ವ ನನಗೆ ಮಿಟ್ಕೊಂಡಿದೆಯಾ ನಿನಗೆ ಅಂತ ಹೇಳಿ ಕೇಳಿದಾಗ, ಅಯ್ಯೋ ನಿನಗೆ ಅಂತ ಹೇಳಿ ಸರಿ ಸರಿ ಕಾಲನ್ನು ಕೊಡು ಇಲ್ಲಿ ಒಂದ್ಸಲ ಹೊಡಿತೀನಿ ಅಂತ ಹೇಳಿ ಮನೋಜ್ ಕಾಲಿಗೆ ಹೊಡೆಯೋಕೆ ಹೋಗ್ತಾನೆ. ಆವಾಗ ರೋಹಿಣಿ ನಿಜವಾಗೂ ದೆವ್ವ ಬಂದರ ಗತಿ ಕೂದಲೆಲ್ಲ ಹರ್ಕೊಂಡು ಮುಂದ್ಗಡೆ ಮನೋಜ್ ಹೊಡೆಯೋ ಕೋಲನ್ನು ಕೈಲಿಟ್ಕೊಂಡು, ಯಾಕೆ ರೋಹಿಣಿ ಈ ಥರ ನೋಡ್ತಿದ್ದೀಯ ಅಂತ ಮನೋಜ್ ಕೇಳ್ತಾನೆ. ಆವಾಗ ಯಾವಳು ರೋಹಿಣಿ, ನಾನು ಲಕ್ಷ್ಮೀಪತಿ ಅಂತ ಹೇಳಿ ಹೇಳ್ತಾಳೆ. ಆವಾಗ ಮನೋಜ್ ಮಾವ ಅಂತೇಳಿ ಬೆಚ್ಚಿ ಬೀಳ್ತಾನೆ. ನನ್ನನ್ನೇ ಹೊಡಿತೀಯೇನೋ, ತಗೋ ಕೋಲ ತಗೋ ಹೊಡಿ ಅಂತ ಹೇಳಿ ಕೂಗಾಡ್ತಾಳೆ ರೋಹಿಣಿ. ಹಾಗೆ ಮನೋಜ್ ಹೊಟ್ಟೆಗೆ ಒಂದ್ಸಲ ಬಾರಿಸ್ತಾಳೆ, ಕೈಯಿಂದ ಗುತ್ತಾಳೆ. ಹಾಗೆ ಹೊಡಿತೀಯೇನೋ ಹೊಡಿ ಹೊಡಿ ಅಂತ ಹೇಳಿ ಹೇಳ್ತಾಳೆ. ಆಯಿತು, ಸಂತೃಪ್ತಿ ಆಯಿತು, ಮಗಳು ನೋಡೋಕೆ ಅಂತ ಬಂದೆ, ಸಂತೃಪ್ತಿ ಆಯಿತು, ನಾ ಇನ್ಮೇಲೆ ಬರಲ್ಲ, ನಾ ಹೋಗ್ತೀನಿ ಅಂತ ಹೇಳಿ ನಾಟಕ ಮಾಡ್ತಾಳೆ. ಹಾಗೆ ಮೂರ್ಛೆ ಹೋಗಿ ಕೆಳಗಡೆ ಬೀಳ್ತಾಳೆ. ಮನೋಜ್ ರೋಹಿಣಿ ರೋಹಿಣಿ ಅಂತ ಅವಳನ್ನ ಎಬ್ಬಿಸ್ಬಿಟ್ಟು ತಾನು ನೀರು ಕುಡಿದು ಬಾಯಲ್ಲಿ ಸಮಾಧಾನ ಮಾಡ್ತೀನಿ ತಪ್ಕೋ ಅಂತ ಹೇಳಿ ತಪ್ಕೊತಾನೆ. ಏನಾಗ್ತಿದೆ ರೋಹಿಣಿ ಅಂತ ಹೇಳಿ ಕೇಳ್ತಾನೆ. ಆವಾಗ ಅವಳು ತುಂಬ ಹಗುರ ಫೀಲ್ ಆಗ್ತಾಯಿದೆ ನನಗೆ, ರಿಲ್ಯಾಕ್ಸ್ ಆಗ್ತಾಯಿದೆ, ನೋಡಿದೆ ಆ ಮಾವ ಹೊರಟೋದ್ರು, ಹೀಗೆ ದೆವ್ವ ಹೊರಟೋದಾಗ ಹೀಗೆ ಆಗೋದಂತೆ ಫೀಲು, ರಿಲ್ಯಾಕ್ಸ್ ಆಗುತ್ತಂತೆ ಮೈಂಡು ಅಂತ ಹೇಳಿ ಹೇಳ್ತಾನೆ. ಇನ್ನು ರವಿ ಹೋಟೆಲಲ್ಲಿ ಹೋಟೆಲ್ ಓನರಿಗೆ ತಿಂಡಿ ಬಡಿಸ್ತಾ ಇರ್ತಾನೆ. ಯಾಕೆ ರವಿ ನೀನು ಬಡಿಸ್ತಾ ಇದೀಯಾ ಅಂತ ಹೇಳಿ ಕೇಳಿದಾಗ, ಇನ್ನೊಬ್ಬ ಬಡ್ಸೋನು ಇರ್ತಾನಲ್ಲ ಅವನಿಗೆ ಹುಷಾರಿಲ್ಲ ಅಂತ ಹೇಳಿ ರವಿ ಹೇಳ್ತಾನೆ. ಆವಾಗ ಸರಿ, ನಿಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ ಅಲ್ಲ ಇವತ್ತು ಅಂತ ಹೇಳಿ ಓನರ್ ಕೇಳ್ತಾರೆ. ನಾನು ಅಡುಗೆ ಬೇರೆಯವ್ರಿಗೆ ಮಾಡೋಕ್ಕೆ ಹೇಳ್ತೀನಿ, ಮತ್ತು ನಿಮ್ಮ ಮಿಸ್ಸಸ್ ಫೋನ್ ಮಾಡಿಲ್ವಾ ಅಂತ ಹೇಳಿ ಓನರ್ ಕೇಳ್ತಾರೆ.
ಹೋಗಿ ಮತ್ತೆ.
ಆವಾಗ ಫೋನ್ ಸೈಲೆಂಟಿಗೆ ಹಾಕಿದ್ದೆ ಸರ್ ಅಂತ ಹೇಳಿ ಫೋನ್ ತೆಗೆದು ನೋಡ್ತಾನೆ. 10-15 ಮಿಸ್ ಕಾಲ್ ಇರ್ತವೆ, ಹೋಗೋಣ ಅಂತೇಳಿ ನೋಡ್ತಾನೆ. ಅಲ್ಲಿ ಶ್ರುತಿ ಬಂದಿರ್ತಾಳೆ. ಆವಾಗಲೇ ಶ್ರುತಿ ಅಂತೇಳಿ ರವಿ ಹೇಳ್ತಾನೆ. Thank you ಅಂತೇಳಿ ಶ್ರುತಿ ಹೇಳ್ತಾಳೆ. ಶ್ರುತಿ ಅದು ಅಂತ ಹೇಳಿ ರವಿ ಹೇಳ್ತಾ ಇರ್ತಾನೆ. ಆವಾಗ ಪ್ರತಿ ಹೆಣ್ಮಗಳು ತವರ ಮನೆನ ಮರೀಲಿ ಅಂತೇಳಿ ಪ್ರತಿ ಗಂಡಸು ಅವಳನ್ನ ತುಂಬ ಪ್ರೀತಿ ಮಾಡ್ತಾನೆ. ಹಾಗೆ ಕಷ್ಟನ ಮರೀಲಿ ಅಂತೇಳಿ ಸಂತೈಸ್ತಾನೆ, ದುಃಖನ ಮರೀಲಿ ಅಂತ ಹೇಳಿ ಜೊತೆಯಾಗಿರ್ತಾನೆ. ಆದರೆ ಹೆಂಡ್ತಿನ ಮರೆಯುವಷ್ಟು ಕೆಲಸನ ಮಾಡಬಾರ್ದು ಅಂತ ಹೇಳಿದಾಗ ರವಿ ಸಾರಿ ಶ್ರುತಿ ಅಂತ ಹೇಳಿ ಹೇಳ್ತಾನೆ. ಇನ್ಯಾವತ್ತೂ ನಾನು ನಿನ್ನ ಮಾತನ್ನು ಕೇಳಲ್ಲ, ಎವ್ರಿಥಿಂಗ್ is finish ಅಂತ ಹೇಳಿ ಶ್ರುತಿ ಹೇಳ್ತಾಳೆ. ಆವಾಗ ರವಿ, ಅಲ್ಲಮ್ಮ ಮನೆಯಲ್ಲಿ ಸಂಭ್ರಮ ನಡೀತಾ ಇದೆ, ಅಣ್ಣ ಅತ್ತಿಗೆ ಎಲ್ಲರೂ ಪ್ರಿಪ್ರೇಷನ್ನ ಮಾಡ್ತಾ ಇದ್ದಾರೆ, ನನಗೇನು ಕೆಲಸ ಇರಲಿಲ್ಲ, ಅರ್ಧ ದಿನ ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದು ಅಂತ ಹೇಳಿ ಬಂದೆ ಅಂತ ಹೇಳ್ತಾನೆ. ಆವಾಗ ಹೆಂಡತಿ ಜೊತೆ ಇರೋದು ನಿನಗೆ ವೇಸ್ಟ್ ಅಲ್ವಾ ಅಂತ ಹೇಳಿ, ಅರ್ಧ ದಿನ ನನ್ನ ಜೊತೆ ಇದ್ದರೆ ವೇಸ್ಟ್ ಆಗುತ್ತಲ್ವಾ ನಿನಗೆ ಅಂತ ಹೇಳಿ ಶ್ರುತಿ ತುಂಬ ನೊಂದ್ಕೊಂಡು ಹೇಳ್ತಾಳೆ. ಆವಾಗ ಯಾಕೆ ಈ ರೀತಿ ಮಾತಾಡ್ತಿದ್ದೀಯಾ, ಮನೆಯಲ್ಲಿ ಅಣ್ಣ ಅತ್ತಿಗೆ ಅಂದರು ಎಲ್ಲರೂ ಜವಾಬ್ದಾರಿ ತೊಗೊಂಡಿದ್ದಾರೆ, ನಾನು ಇನ್ನು ಮನೆಗೆ ಹೋಗೋಣ ಅಂತ ಹೇಳಿ ಬರ್ತಾ ಇದ್ದೆ, ಅಷ್ಟರಲ್ಲಿ ನೀನು ಬಂದೆ ಅಂತ ಹೇಳ್ತಾನೆ. ಆವಾಗ ಯಾರಿಗೋಸ್ಕರ ಬರ್ತೀಯಾ, ಎದಕ್ಕಾಗಿ ಬರ್ತೀಯಾ ಅಂತ ಹೇಳಿ ಶ್ರುತಿ ಕಿರ್ಚ್ತಾಳೆ. ಯಾಕೆ ಕಿರ್ಚ್ತಾ ಇದೀಯಾ, ಜನ ಇದ್ದಾರೆ ಇಲ್ಲಿ ಅಂತ ಹೇಳಿ ರವಿ ಹೇಳ್ತಾನೆ. ಆವಾಗ ಶ್ರುತಿ ಎಲ್ಲರಿಗೂ ಗೊತ್ತಾಗಲಿ ನೀನೇನು ಅಂತ ಹೇಳಿ ಅಂತ ಮತ್ತೆ ರೇಗಾಡ್ತಾಳೆ. ಸಮಾಧಾನ ಮಾಡ್ಕೋ ಶ್ರುತಿ, ಜನ ಇದ್ದಾರೆ ಅಂತ ಹೇಳಿ ರವಿ ಹೇಳ್ತಾನೆ. ಆವಾಗ ಶ್ರುತಿ, ನೀನೇ ನಂದಾನಿನ ಅಂಬಾನಿನ, ನಿನ್ನ ಕೈ ಕೆಳಗಡೆ ಜನ ಅನ್ನ ತಿಂತಾ ಇದ್ದಾರೆ ಅಂತ ಹೇಳಿ ಸುಮ್ಮನಿರೋಕೆ ಅಂದಾಗ ರವಿ ಸಿಟ್ಟು ಮಾಡಿಕೊಂಡು, ಏನು ಮಾತಾಡ್ತಾ ಇದೀಯಾ ನೀನು, ಎಲ್ಲರೂ ಅನ್ನನೇ ತಿನ್ನೋದು ಮಣ್ಣನ್ನಲ್ಲ ಅಂತ ಹೇಳಿ, ಅನ್ನದ ವಿಷಯ ಬಂದಾಗ ಈ ಥರ ಮಾತಾಡಬಾರ್ದು ಅಂತ ಹೇಳಿ ಹೇಳ್ತಾನೆ. ಆದರೆ ಯಾವುದಕ್ಕೂ ಶ್ರುತಿ ಕನ್ವಿನ್ಸ್ ಆಗಲ್ಲ. ಸುಮ್ಮನೆ ಯಾಕೆ ಅರ್ಧ ದಿನ ವೇಸ್ಟ್ ಮಾಡೋದು ಅಂತ ಹೇಳಿ ಬಂದೆ, ನೀನು ಇದನ್ನೇ ದೊಡ್ಡ ತಪ್ಪು ಅಂತ ಹೇಳಿ ಮಾತಾಡಬೇಡ, ಎಲ್ಲದರಲ್ಲಿ ತಪ್ಪು ಹುಡುಕಬೇಡ ಅಂತ ಹೇಳಿ ರವಿ ಹೇಳ್ತಾನೆ. ಆವಾಗ ತಪ್ಪು ಇವತ್ತಿಂದಲ್ಲ ರವಿ ಅವರೇ, ಆವತ್ತು ನಿಮ್ಮನ್ನ ಹುಡ್ಕೊಂಬಂದಲ್ಲ ಆವತ್ತಿಂದು ತಪ್ಪು ಅಂತ ಹೇಳಿ ಶ್ರುತಿ ಹೇಳ್ತಾಳೆ. ಆ ತಪ್ಪಿಗೆ ಇವತ್ತಿನವರೆಗೂ ನಾನು ಪಶ್ಚಾತ್ತಾಪ ಪಡ್ತಾ ಇದ್ದೇನೆ. ಆ್ಯಂಡ್ ಒನ್ ಮೋರ್ ಥಿಂಗ್, ಇನ್ಯಾವತ್ತೂ ಆ ಥರ ತಪ್ಪು ಮಾಡಲ್ಲ ಅಂತೇಳಿ ಶ್ರುತಿ ಅಲ್ಲಿಂದ ಹೊರಟೋಗ್ತಾಳೆ. ಶ್ರುತಿ ಶ್ರುತಿ ನಿಂತ್ಕೋ ಅಂತ ಹೇಳಿ ರವಿ ಹಿಂದೆನೇ ಹೋಗ್ತಾನೆ. ಇನ್ನು ಸೂರ್ಯ ಮೀನಾ ಮೀನಾ ಎಲ್ಲಿದೆಯಾ ಮೀನಮ್ಮ ಅಂತ ಹೇಳಿ ಕರೀತಾನೆ. ಮೀನಾ ಒಳಗಡೆಯಿಂದ ಬರ್ತಾಳೆ. ಆವಾಗ ಮೀನಾ ರೆಡಿಯಾಗಿರೋದನ್ನು ನೋಡಿಬಿಟ್ಟು ಸೂರ್ಯ ಅವಳನ್ನ ಒಂದ್ಸಲ ಮೇಲಿಂದ ಕೆಳಗೆ ನೋಡ್ತಾನೆ. ಹಾಗೆ ರೊಮ್ಯಾಂಟಿಕ್ಕಾಗಿ ಹಾಡು ಹೇಳೋದ್ರ ಮೂಲಕ ಅವಳನ್ನು ಹೊಗಳ್ತಾನೆ. ಏನೇ ನೀನು ಎಲ್ಲರಿಗೂ ದಿನ ದಿನ ವಯಸ್ಸಾಗ್ತಾ ಇದೆ, ಆದರೆ ನಿಮ್ಮ ಹತ್ರ ರಿವೈಂಡಿಂಗ್ ಪ್ರೊಸೆಸಲ್ಲಿ ಬರ್ತಾ ಇದೆಯಾ, ದಿನದಿಂದ ದಿನಕ್ಕೆ ತುಂಬ ಚೆನ್ನಾಗಿ ಕಾಣ್ತಿದ್ದೀಯಾ ಅಂತ ಹೇಳಿ ಹೇಳ್ತಾನೆ. ಆವಾಗ ಮೀನಾ ಸುಮ್ಮನೆ ಇರಿ, ಸುಮ್ಮನೆ ಹೊಗಳಬೇಡಿ ಅಂತ ಹೇಳ್ತಾಳೆ. ಆವಾಗ ಇಲ್ಲ ಕಣೆ, ನೀನು ತುಂಬ ಚೆನ್ನಾಗಿದ್ದೀಯಾ, ಇನ್ನು ಮುಂದಿನ ಜನ್ಮದಲ್ಲಿ ನಾನು ಮನುಷ್ಯ ಆದರೆ ಸರಿ, ಇಲ್ಲ ಅಂದರೆ ನೀನು ಉಡೋ ಸೀರೆಗೆ ನೆರಿಗೆ ಆಗಬೇಕು, ಇಲ್ಲ ನಿನ್ನ ಕೈಯಿಂದ ಜಾರೋ ಜೀರಿಗೆ ಆಗಬೇಕು, ತುಟಿ ಮೇಲೆ ನಲ್ದಾಡೋ ಶಾವಿಗೆ ಆಗಬೇಕು ಅಂತೇಳಿ ರೊಮ್ಯಾಂಟಿಕ್ಕಾಗಿ ಸೂರ್ಯ ಮೀನನ ಬಗ್ಗೆ ಹೊಗಳ್ತಾ, ಅದಾಗಬೇಕು ಇದಾಗಬೇಕು, ನಿನ್ನ ಸೌಂದರ್ಯನ ಸವಿಯಂಥ ಸೋಪಾಗಬೇಕು ನಾನು ಅಂತ ಹೇಳಿ ವಸ್ತುಗಳಲ್ಲೆಲ್ಲ ವರ್ಣಿಸ್ತಾ ಮೀನನ್ನು ತಪ್ಕೋತಾನೆ. ಬಿಡ್ರಿ ಯಾರಾದರೂ ನೋಡಿಬಿಡ್ತಾರೆ ಅಂತೇಳಿ ಮಾವನ್ನ ಕರಿತೀನಿ ಅಂತ ಹೇಳಿ ಮೀನಾ ಹೇಳ್ತಾಳೆ. ಆವಾಗ ನಮ್ಮಪ್ಪಂಗೆ ಗೊತ್ತು ನಾನು ಯಾವತ್ತೂ ತಪ್ಪು ಮಾಡಲ್ಲ ಅಂತ ಹೇಳಿ ಅಂತ ಹೇಳಿ ಮೀನಾಗೆ ಹೇಳ್ತಾನೆ. ಆವಾಗ ಮೀನಾ, ಹೌದಾ, ನಾನು ನಿಜವಾಗೂ ಚೆನ್ನಾಗಿ ಕಾಣಿಸ್ತಾ ಇದ್ದೀನಾ ಅಂತ ಹೇಳಿ ಕೇಳ್ತಾಳೆ. ಆವಾಗ ಸೂರ್ಯ, ನಿಜ ಕಣೆ ಹೆಂಡ್ತಿ ಅಂತ ಹೇಳಿ ಹೇಳ್ತಾನೆ. ಇನ್ನು ರಂಗನಾಥ ರೆಡಿಯಾಗಿ ಹಾಲಲ್ಲಿ ಬಂದು ನಿಂತ್ಕೊಂಡಿರ್ತಾನೆ. ಸೂರ್ಯ ಬಂದುಬಿಟ್ಟು ಅಪ್ಪ ಅಂತಾನೆ. ಏನು ಮೀನಾ, ಎಲ್ಲರೂ ರೆಡಿನಾ ಅಂತ ಹೇಳಿ ಕೇಳ್ತಾನೆ. ಆಗ ಆಲ್ಮೋಸ್ಟ್ ರೆಡಿ ಅಂತ ಹೇಳಿ ಮೀನಾ ಹೇಳ್ತಾಳೆ. ಹೌದಪ್ಪ, ಸಕ್ಕರೆ ಎಲ್ಲಿ ಅಂತ ಹೇಳಿ ಸೂರ್ಯ ಕೇಳ್ತಾನೆ. ಟ್ರಿಂಗ್ ಟ್ರಿಂಗ್ ಆಗ್ತಾ ಇದೆ ಕಣೋ ಪೇಂಟಿಂಗು ಅಂತ ಹೇಳಿ ಹೇಳ್ತಾನೆ. ಆವಾಗ ಏನದು ಪೇಂಟಿಂಗು ಟ್ರಿಂಗ್ ಟ್ರಿಂಗು ಅಂತೇಳಿ ಸೂರ್ಯ ಕೇಳ್ತಾನೆ. ಮೀನಾ, ಅಯ್ಯೋ ಹಾಗಂದರೆ ರೋಹಿಣಿಯವರು ಅತ್ತೆಯವರಿಗೆ ಮೇಕಪ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ಮೀನಾ ಹೇಳ್ತಾಳೆ. ಆವಾಗ ಸೂರ್ಯ, ಸಂದರ್ಭ ಎಂಥದೇ ಇರಲಿ, ಹೆಣ್ಮಕ್ಳಿಗೆ ಮೇಕಪ್ ಮಾಡೋದೊಂದು ಹುಚ್ಚಲ್ವಾ ಅಂತ ಹೇಳಿ ಹೇಳ್ತಾನೆ. ಹೌದು ರೀ, ನಾವೆಷ್ಟು ಮುದ್ದಾಗಿ ಕಾಣ್ತೀವೋ ಅಷ್ಟು ಚೆನ್ನಾಗಿ ಗಂಡುಮಕ್ಕಳು ನಮ್ಮನ್ನ ನೋಡ್ಕೊತಾರೆ ಅನ್ನೋದು ವಾಡಿಕೆ ಅಂತ ಹೇಳಿ ಮೀನಾ ಹೇಳ್ತಾಳೆ. ಅಷ್ಟರಲ್ಲಿ ಶಾಂತಿ ಅಲ್ಲಿಗೆ ಬರ್ತಾಳೆ. ಶಾಂತಿ ಮೇಕಪ್ ಆಗಿಡೋದನ್ನು ನೋಡಿಬಿಟ್ಟು ಅವರಪ್ಪನಿಗೆ ಸನ್ನೆ ಮಾಡಿ ಶಾಂತಿನ ನೋಡೋಕೆ ಹೇಳ್ತಾನೆ. ಆವಾಗ ರಂಗನಾಥ ಶಾಂತಿನ ಕೆಳಗಿಂದ ಮೇಲ್ವರೆಗೂ ನೋಡ್ತಾನೆ. ಮನೋಜ, ಓಹೋ ಏನಮ್ಮ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆಯಾ ಅಂತ ಹೇಳಿ ರೋಹಿಣಿ ಪಕ್ಕ ನಿಂತ್ಕೊಂಡು, ಮನೋಜ್ ಕುಮಾರ್ ರೋಹಿಣಿ ಮೇಕಪ್ ಮಾಡಿರೋದು ಮನೋಜ್ ಕುಮಾರ್ 5 ಡಿಗ್ರಿ ಬಿಸ್ನೆಸ್ ಮ್ಯಾನ್ ಹೆಂಡತಿ ಅಂತ ಹೇಳಿ ಕೊಚ್ಕೋತಾನೆ. ಆವಾಗ ರೋಹಿಣಿ, ಅಯ್ಯೋ ಮನೋಜ್ ಸುಮ್ಮನಿರಿ, ಅತ್ತೆದು ನ್ಯಾಚುರಲ್ ಬ್ಯೂಟಿ, ನಾನು ಸುಮ್ಮನೆ ಟಚಪ್ ಕೊಟ್ಟೆ ಅಷ್ಟೇ ಅಂತೇಳಿ ಹೇಳ್ತಾಳೆ. ಆವಾಗ ಶಾಂತಿನ ತುಂಬ ಚೆನ್ನಾಗಿ ಕಾಣ್ತಾ ಇದ್ದೇನಲ್ವಾ ಅಂತ ಹೇಳಿ ಖುಷಿ ಪಡ್ತಾಳೆ. ಹಾಗೆ ಸಕ್ಕರೆ ಬೈಲಲ್ಲಿ 1984ರಲ್ಲಿ ನಾನು ಜಾತ್ರೆಯಲ್ಲಿ ನಡ್ಕೊಂಡು ಹೋಗಬೇಕಾದ್ರೆ ಅಕ್ಕಪಕ್ಕ ಅಂಗಡಿಯವರೆಲ್ಲ ನನ್ನನ್ನು ನೋಡಿಬಿಟ್ಟು ಅಯ್ಯೋ ದೇವಸ್ಥಾನದಲ್ಲಿರೋ ದೇವಿ ವಾಕಿಂಗ್ ಹೋಗ್ತಾ ಇದ್ದಾಳೆ ಅಂತ ಅಂತ ಇದ್ದರು ಅಂತ ಹೇಳಿ ಹೇಳ್ತಾಳೆ. ಹಾಗೆ ನನ್ನ ಹಿಂದೆ ಹಿಂದೆ ಬರ್ತಾಯಿದ್ರು ಎಲ್ಲರೂ ಅಂತ ಹೇಳಿ ಹೇಳ್ತಾಳೆ. ಅದನ್ನು ಕೇಳಿಬಿಟ್ಟು ಸೂರ್ಯ, ಅಲ್ಲೇ ಅವ್ರು ಬರ್ತಾಯಿದ್ರಲ್ಲ, ಯಾರನ್ನೋ ಒಬ್ರನ್ನ ಮದುವೆ ಆಗೋಬಿಟ್ಟು ಪಾಪ ಈ ಮಗುನ ಯಾಕೆ ಮದುವೆ ಆದಿ ನೀನು ಸಕ್ಕರೆ ಅಂತ ಹೇಳಿ ಸೂರ್ಯ ಕೇಳ್ತಾನೆ. ಅದನ್ನು ಕೇಳಿಬಿಟ್ಟು ಶಾಂತಿ, ಯಾಕೋ ನಿನಗೆ ಹೊಟ್ಟೆ ಉರಿ ಅಂತ ಹೇಳಿ ಕೇಳ್ತಾಳೆ. ಆವಾಗ ಹೊಟ್ಟೆ ಉರಿ ಏನಿಲ್ಲ, ಈ ಮನೋಜ ಪೆಂಗ್ಬೆಡೆದು ಭೂಮಿ ಬರ್ತಾ ಇರಲಿಲ್ಲ ಅಲ್ವಾ, ಹಾಗಾಗಿ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಅದನ್ನು ಕೇಳಿಬಿಟ್ಟು ಮನೋಜ, ಅಯ್ಯೋ ಸುಮ್ಮನೆ ಇರೋ, ಎಲ್ಲದಕ್ಕೂ ನನಗೆ ಅನ್ನೋಕೆ ಬರ್ತೀಯಲ್ಲ ನೀನು, ನಾನು ಒಂದಿನ ಬೆಳೆದು ತೋರಿಸ್ತೇನೆ ನಿನಗೆ ಅಂತ ಹೇಳಿ ಹೇಳ್ತಾನೆ. ಆವಾಗ 21 ವರ್ಷ ಮುಗೀತು ಬೆಳೆಯೋದು, ಇನ್ನು ಮುಂದೆ ನೀ ಬೆಳೆಯಲ್ಲ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಹಾಗೆ ರಂಗನಾಥ ಅವಳು ಹೇಳೋದನ್ನೆಲ್ಲ ಕೇಳಿಬಿಟ್ಟು ಹಾರ್ಟ್ ಅಟ್ಯಾಕ್ ಆದವ್ರ ಥರ ಕೆಳಗೆ ಬೀಳ್ತಾನೆ. ಅದನ್ನು ನೋಡಿಬಿಟ್ಟು ಮೀನಾ ಮಾವ ಮಾವ ಅಂತ ಹೇಳಿ ಹೋಗ್ತಾಳೆ ಎತ್ತೋಕೆ. ಸುಮ್ಮನೆ ಇರಿ, ಅವ್ರಿಗೇನೂ ಆಗಲ್ಲ, ಆಮೇಲೆ ಹೇಳ್ತಾರೆ ಅಂತ ಹೇಳಿ ಶಾಂತಿ ತನ್ನ ಬಗ್ಗೆ ತಾನೇ ಕೊಚ್ಕೋತಾಳೆ. ಆವಾಗ ರಂಗನಾಥ ಎದ್ಬಿಟ್ಟು, ಸರಿ ಎಲ್ಲರೂ ರೆಡಿ ಆದ್ರಾ ಅಂತ ಹೇಳಿ ರವಿ ಶ್ರುತಿ ಎಲ್ಲಿ ಅಂತ ಹೇಳಿ ಕೇಳ್ತಾನೆ. ಹಾಗೆ ಫಂಕ್ಷನ್ಗೆ ಎಲ್ಲರೂ ಹೋಗಬೇಕು, ಈಗ ಸುಮ್ಮನೆ ವ್ಯಾಜ್ಯ ಮಾಡ್ಕೊಂಡು ನಿಲ್ಲೋದು ಬೇಡ ಅಂತ ಹೇಳಿದಾಗ ಮೀನಾ, ರವಿ ಶ್ರುತಿ ಅಂತೇಳಿ ಕರೀತಾಳೆ. ಆವಾಗ ರವಿ ಮಾತ್ರ ಒಬ್ಬನೇ ಬರ್ತಾನೆ. ಆಮೇಲೆ ಇನ್ನೂ ಯಾಕೋ ರೆಡಿಯಾಗಿಲ್ವಾ, ಮೇನ್ ನೀನೇ ಇರೋದು ಇವತ್ತು ಫಂಕ್ಷನ್ನಿಗೆ ಅಂತ ಹೇಳಿ ಹೇಳಿದಾಗ, ಇಲ್ಲ ಅವಳದು ಡಬ್ಬಿಂಗ್ ಬಂದಿತ್ತು, ಹಾಗಾಗಿ ಹೋಗಿದ್ದಾಳೆ, ಇನ್ನೇನು ಬರ್ತಾಳೆ, ನೀವೆಲ್ಲ ಹೋಗಿರಿ ಅಂತ ಹೇಳಿ ರವಿ ಹೇಳ್ತಾನೆ. ಆವಾಗ ಮನೋಜ ರವೆ ಇಡ್ಲಿ ಎಲ್ಲ ರೆಡಿ ಇದೆಯಾ ಅಂತ ಹೇಳಿ ಹೇಳಿದಾಗ ಹ್ಞೂ ಅಂತೇಳಿ ರವಿ ಹೇಳ್ತಾನೆ. ಸರಿ ಅಂತೇಳಿ ಎಲ್ಲರೂ ಹೋಗೋಣ ಬನ್ನಿ ಅಂತೇಳಿ ಅಲ್ಲಿಂದ ಹೋಗ್ತಾರೆ. ಆದರೆ ರವಿ ಶ್ರುತಿ ಇಲ್ಲ ಅನ್ನೋ ಬೇಜಾರಲ್ಲಿ ಇರ್ತಾನೆ. ಇದನ್ನು ಗಮನಿಸಿದ ಮೀನಾ ಹಾಗೂ ಸೂರ್ಯ ನೀವೆಲ್ಲ ಹೋಗಿ ನಾವು ಬರ್ತೀವಿ ಅಂತೇಳಿ ಹೇಳ್ತಾರೆ. ಅವಾಗ ಎಲ್ಲರೂ ಹೊರಟೋಗ್ತಾರೆ. ಯಾಕೋ ಇವನು ಸುಳ್ಳು ಹೇಳ್ತಾ ಇದ್ದಾನೆ ಅಂತ ಅನ್ನಿಸ್ತಾ ಇಲ್ವಾ ಅಂತ ಹೇಳಿ ಸೂರ್ಯ ಮೀನನ್ನು ಕೇಳ್ತಾನೆ. ಹೋರಿ ಅಂತ ಹೇಳಿ ಸರಿ ಹೋಗಿಬಿಟ್ಟು ಕೇಳೋಣ ಅಂತ ಹೇಳಿ ರವಿ ಹತ್ರ ಹೋಗ್ತಾರೆ. ರವಿ ಸಪ್ಪೆ ಮೋರೆ ಹಾಕೊಂಡು ಕೂತಿರ್ತಾನೆ. ಆವಾಗ ಏನು ಸಮಾಚಾರ, ಏನು ಮಾಡ್ಕೊಂಡಿದ್ದೀಯಾ ಏನು ಅಂತ ಹೇಳಿ ಮೀನಾ ಮತ್ತು ಸೂರ್ಯ ವಿಚಾರ ಮಾಡ್ತಾರೆ. ಆವಾಗ ಏನೂ ಇಲ್ಲ, ನೀವು ಹೋಗಲ್ವಾ ಫಂಕ್ಷನ್ಗೆ ಅಂತ ಹೇಳಿದಾಗ, ಇಲ್ಲ ನೀನು ಕರ್ಕೊಂಡು ಹೋಗೋಣ ಅಂತೇಳಿ ಇದ್ದೇವೆ ಅಂತ ಹೇಳಿ ಮೀನಾ ಹೇಳ್ತಾಳೆ. ಆವಾಗ ಇನ್ನು ಶ್ರುತಿ ಡಬ್ಬಿಂಗ್ ಅಂತ ಹೇಳಿ ಹೋಗಿದ್ದಾಳೆ, ಅವಳು ಬಂದ ಮೇಲೆ ಬರ್ತೀನಿ ಅಂತ ಹೇಳಿದಾಗ, ಇಲ್ಲ ನಾವು ನಾಲ್ಕು ಮಂದಿ ನಾವು ಕೂಡಿ ಹೋಗೋಣ ಅಂತ ಹೇಳಿ ಮೀನಾ ಹೇಳ್ತಾಳೆ. ಆವಾಗ ಅವನು ಹೇಳ್ತಾ ಇರೋದು ಪೂರ್ತಿ ಸುಳ್ಳು ಅಂತ ಹೇಳಿ ಗೊತ್ತಾಗಿ ಅಲ್ಲಿ ಏನು ನಡೆದಿತ್ತು ಏನಾಯಿತು ಅಂತ ಹೇಳಿ ಮೀನಾ ರವಿನ ಕೇಳ್ತಾಳೆ. ಆವಾಗ ನಡೆದಿರೋ ಎಲ್ಲ ಸತ್ಯನ ರವಿ ಸೂರ್ಯ ಹಾಗೂ ಮೀನಾ ಮುಂದೆ ಹೇಳ್ತಾನೆ. ಆವಾಗ ಅಯ್ಯೋ ಪೆಂಗ್ ಬಡ್ಡಿದೆ, ಅರ್ಧ ದಿನ ದುಡಿಯೋಕ್ಕೋಸ್ಕರ ಹೋಗಿ ಎಷ್ಟು ಸಂಪಾದನೆ ಮಾಡಿದೆ ನೀನು, ಮಾಡೋದೆಲ್ಲ ಬರೀ ಎಡವಟ್ಟು ಅಂತ ಹೇಳಿ ಸೂರ್ಯ ಬೈತಾನೆ. ಹಾಗೆ ನೀನು ಫಂಕ್ಷನ್ಗೆ ಹೋಗಿರು, ನಾನು ಮೀನಾ ಹೋಗಿ ಶ್ರುತಿ ಎಲ್ಲಿದ್ದಾಳೆ ಅಂತ ಹುಡ್ಕೊಂಡು ಕರ್ಕೊಂಬರ್ತೇವೆ ಅಂತ ಹೇಳಿ ಹೇಳಿದಾಗ ರವಿ ಎಲ್ಲಿ ಅಂತ ಹುಡುಕ್ತೀರಾ ನೀವು ಏನೋ ಅಂತ ವಿಚಾರ ಮಾಡಿದಾಗ, ನೀವು ಸುಮ್ಮನೆ ಹೋಗಪ್ಪ, ನಾವೆಲ್ಲಾದರೂ ಹುಡ್ಕೊಂಡು ಕರ್ಕೊಂಬರ್ತೀವಿ, ನೀವಿಬ್ಬರಿಲ್ಲ ಅಂದರೆ ಸಮಸ್ಯೆ ಆಗುತ್ತೆ, ಅದ್ರಾಗೆ ಆ ದುರ್ವಾಸ ಮುನಿ ಅವರಪ್ಪ ಬಂದರೆ ಇನ್ನೂ ಸಮಸ್ಯೆ ಆಗುತ್ತೆ ಅಂತ ಹೇಳ್ತಾನೆ. ಆವಾಗಲೇ ಶ್ರುತಿ ಡೈವರ್ಸ್ ಮಾಡೋ ನಿರ್ಧಾರ ಮಾಡಿ ಹೋಗಿರ್ತಾಳೆ. ಮುಂದಿನ ಸಂಚಿಕೆಯಲ್ಲಿ ಡೈವರ್ಸ್ ಆಗುತ್ತಾ ಅಥವಾ ಇಬ್ಬರು ಕಾಂಪ್ರಮೈಸ್ ಆಗ್ತಾರಾ ಅಂತೇಳಿ ನೋಡೋಣ. Thanks for watching.